ಪ್ರಮೇಯ 6.5. If one angle of a triangle, ಅಂದ್ರ ಒಂದು triangle is to one of one angle of the other triangle, ಅಂದ್ರ ಇನ್ನೊಂದು ಟ್ರಯಾಂಗಲ್ ಆದ ಅಂತ ಐತಿ. ಅಂತ ಐತಿ. Of the other triangle and the sides including these angles are proportional, then the two triangles are similar ಅಂತ ಹೇಳಿದ್ರು. ಅಂದ್ರ if one angle of a triangle, ಒಂದು ತ್ರಿಭುಜದ ಒಂದು ಕೋನ, ಅಂದ್ರ ಪಿ ಕೋನ ತಗೊಳ್ಳೋಣ. ಪಿ ಕೋನ ಎಂ ಕೋನಕ್ಕ ಸಮ. If one angle of a triangle, ಇದ್ರ ಒಂದು ಟ್ರಯಾಂಗಲ್ ಒಂದು ಕೋನ is equal ಸಮ to one angle of the other triangle ಅಂತ ಹೇಳ್ತಾನೆ. ಒಂದು ತ್ರಿಭುಜದ ಒಂದು ಕೋನ ಮತ್ತೊಂದು ತ್ರಿಭುಜದ ಒಂದು ಕೋನಕ್ಕೆ ಸಮ ಮತ್ತು the sides including these angles, ಈ ಆಂಗಲ್ ಉತ್ಪಾದನೆ ಆಗ್ಬೇಕಾಗಿತ್ತು, ತಯಾರಾಗ್ಬೇಕಾಗಿತ್ತಂದ್ರ ಈ ಬಾಹು ಈ ಬಾಹು ಬೇಕು. ಇದು ತಯಾರಾಗ್ಬೇಕಾಗಿತ್ತಂದ್ರ ಇದು ಬಾಹು ಬೇಕು, ಇದು ಬಾಹು ಬೇಕು. ಇದು ಅವಶ್ಯಕತೆ ಇಲ್ಲಲ್ಲ ಅಲ್ಲಿ. ಈ ಕೋನವನ್ನು ಉಂಟು ಮಾಡುವ ಬಾಹುಗಳು ಏನಿರ್ತಾವ ಅಂತ ಹೇಳ್ತಾನ. These angles are proportional, ಅದರ ಕೋನಗಳನ್ನ ಉಂಟು ಮಾಡುವ ಬಾಹುಗಳು ಸಮಾನುಪಾತದಲ್ಲಿರುತ್ತವೆ. ಇದ್ದು ಅಂತಂದ್ರ then the two triangles are similar ಅಂತ. ಅವಾಗ ಇವೆರಡು tribhujagalu ಏನಾಗಿರ್ತಾವ ಅನ್ನಂಗಾಯ್ತು, ಸಿಮಿಲರ್ ಆಗಿರ್ತಾವ ಅಂತ ಹೇಳ್ತಾರ ಅವ್ರು. ಹಾಗಾದ್ರ ಇಲ್ಲಿ given in triangle PQR, ಇದು PQR and triangle MNT, triangle MNT, ಎರಡು triangles ಗಳನ್ನ ತಗೊಂಡಿದೀವಿ. ಅವ್ರು ಏನಂತ ಹೇಳಿದ್ರು, ಇದರ ಕೋನ ಇದಕ್ಕ ಸಮ ಅಂತ ಹೇಳ್ಯಾರ.
Angle P equal to angle M ಅಂತ ಕೊಟ್ರು. ಇಷ್ಟಾದ ಬಳಿಕ ಕೋನವನ್ನ ಉಂಟು ಮಾಡುವ ಬಾಹುಗಳು PQ upon MN ಅಂತ ಹೇಳಿದ್ರೆ, ಯಾಕಂದ್ರೆ ಪ್ರಾಪೋರ್ಷನಲ್ ಅಂತ ಹೇಳ್ತಾರೆ. PQ upon MN equal PR upon MT, PR MT ಅಂತ ಕೊಟ್ರು. ಇಲ್ಲಿ ಪ್ರೂವ್ ಏನ್ ಮಾಡ್ಬೇಕಾಗ್ಯದ ಅಂತಂದ್ರ, ಈ ಎರಡು tribhujagalu ಸಿಮಿಲರ್ ಅಂತ ಸಾಧಿಸ್ಬೇಕು. Triangle PQR are similar triangle MNT ಅಂತ ಪ್ರೂವ್ ಮಾಡ್ಬೇಕು. ಈ ತ್ರಿಭುಜಕ್ಕ ಇದು ಸಿಮಿಲರ್ ಅದ ಅಂತ ಪ್ರೂವ್ ಕೊಡ್ಬೇಕು, ಸಮರೂಪಿ ಅಂತ. ಇವಾಗ ಕನ್ಸ್ಟ್ರಕ್ಷನ್ ಅಂತ ಬರುತ್ತೆ, ರಚನೆ. Cut PQ equal to ಅಂತ. PQ ಎಷ್ಟದ ಅಷ್ಟನೇ ನಾವೇನ್ ಮಾಡೋಣ, ಇಲ್ಲಿ ಕಟ್ ಮಾಡೋಣ. ಇದಕ್ಕ ಎ ಅಂತ ಹೆಸರು ಕೊಡೋಣ. PQ equal to MA and PR equal to ಅಂತ ಹೇಳ್ತೀವಿ. PR equal to ಎಷ್ಟು ಅಂದ್ರ ಇದಕ್ಕೆ ಬಿ ಅಂತ ಇರ್ಲಿ. PR equal to MB, PR equal to MB ಅಂತ ಗುರುತಿಸ್ದೆವು. ನೆಕ್ಸ್ಟ್ ಇವೆರಡು ಸೇರಿಸ್ಬೇಕು. ಜಾಯಿನ್ AB ಅಂತ ಆಯ್ತು. AB ಅನ್ನ ಸೇರಿಸ್ದೆವು. ಹಾಗಾದ್ರ ಇಲ್ಲಿ ಈ ಬಾಹುಕ್ಕ ಇದು, ಇದಕ್ಕ ಇದು, ಈ ಕೋನಕ್ಕ ಈ ಕೋನ. ಇಲ್ಲಿ triangle PQR congruent angle ಯಾವುದು ಅಂತ ಹೇಳ್ತೀವಿ? MAB ಅಂತ ಹೇಳ್ತೀವಿ. Proof. In triangle PQR and triangle MAB, angle P equal to angle M ಒಂದೈತು. PQ equal to MA ಅಂತ ಐತು. PQ equal to MA. ಆ ನಂತರ PR equal to MB ಅಂತ ಹೇಳ್ತೀವಿ. PR equal to MB. So therefore triangle PQR Of triangle MAB ಅಂತ ಬರೆದೆವು. ಯಾಕಂತಂದ್ರ ಎಷ್ಟು ಬಾಹುಗಳದಾವ ಅಲ್ಲಿ? ಎರಡು ಅದಾವ. ಒಂದು ಕೋನ, ಎರಡು ಬಾಹುಗಳು, ಒಂದು ಕೋನ. ಹಾಗಾದ್ರ ಕ್ರೈಟೇರಿಯನ್ ಆಫ್ ಯಾವ್ದು ಅಂತ ಹೇಳ್ತೀವಿ? SAS ಅಂತ. ಸೊ ಈ therefore angle A equal to angle ಏನಾಗುತ್ತೆ? N. Angle A equal to angle N. Angle B equal to ಯಾವ್ದಾಗುತ್ತೆ? Angle B equal to angle T ಆಗುತ್ತೆ. Because AB parallel ಏನದ ಅಂದಂಗ ಇತ್ತು? NT. AB parallel NT ಅಂತ ಆಯ್ತು. ಅಂದ್ರ ಈ ತ್ರಿಭುಜ ಈ ತ್ರಿಭುಜ ಎರಡು ಒಂದೇ ಅಂದಂಗ ಐತಲ್ಲ, ಇದು ಇದಕ್ಕ ಪ್ಯಾರಲಲ್ ಆಯ್ತು ಅಂತ. There four ಕೋನಗಳನ್ನು ತೆಗೆದುಕೊಂಡಾಗ, ಆದ್ದರಿಂದ ಇನ್ ಟ್ರಯಾಂಗಲ್ MAB ಅಥವಾ MNT ಎರಡೂ ತ್ರಿಭುಜಗಳನ್ನು ತೆಗೆದುಕೊಂಡಾಗ ಇಲ್ಲಿ ಏನಂತ ಹೇಳ್ತೀವಿ ಅಂತಂದ್ರ angle P equal to angle M, angle P equal to angle M, angle Q equal to angle N, angle Q equal to angle N ಆಯ್ತು. Angle R equal to angle T, angle R equal to angle T. 1, 2, 3. ಈ ತ್ರಿಭುಜದ ಮೂರು ಕೋನಗಳು ಈ ತ್ರಿಭುಜದ ಮೂರು ಕೋನಗಳಿಗೆ ಸಮ ಅದು. ಆದ್ದರಿಂದ triangle PQR similar triangle MNT ಅಂತ. ಯಾವ ನಿಯಮ? ಮೂರು ಕೋನಗಳದಾವಲ್ಲ, 1, 2, 3 ಕೋನಗಳದಾವ. A A A, criterion of A. Example number 4 ಏನ್ ಕೊಟ್ರು? ನಾಲ್ಕನೇ ಉದಾಹರಣೆ. In given figure or the diagram if PQ parallel RS ಅಂತ ಕೊಟ್ರು. ಈ PQ ರೇಖೆ RS parallel ಅಂತ ಹೇಳಿದ್ರು. PQ ಅಂದ್ರ ಇದು, RS ಅಂದ್ರ ಇದು. ಇವೆರಡು ಏನದಾವ? ಪ್ಯಾರಲಲ್ ಅಂತ ಕೊಟ್ರು. ಪ್ಯಾರಲಲ್ it means ಸಮಾಂತರ ಅದಾವ ಅಂತ ಹೇಳ್ಯಾರ ಅವ್ರು. ಇದು ಇದಕ್ಕ ಸಮಾಂತರ ಅಂತ ಕೊಟ್ಟು prove that triangle POQ similar triangle SOR. POQ ಇದು POQ. Next SOR ಅಂದ್ರ ಈ ಟ್ರಯಾಂಗಲ್. ಇವೆರಡು ಟ್ರಯಾಂಗಲ್ ಏನಂತ ಪ್ರೂವ್ ಮಾಡ್ಬೇಕು ನಾವಲ್ಲಿ? ಸಿಮಿಲರ್ ಅಂತ ಪ್ರೂವ್ ಮಾಡ್ಬೇಕು. So is given PQ parallel RS ಅಂತ ಇಷ್ಟು ಕೊಟ್ಟರು. ನಿಮಗ ಪ್ರೂವ್ ಮಾಡ್ಬೇಕಾಗಿದ್ದು ಪ್ರೂವ್ ಅಲ್ಲಿ ಕೊಟ್ಟರಲ್ಲ, triangle POQ similar triangle SOR ಅಂತ ಕೊಟ್ಟರು. ನೆಕ್ಸ್ಟ್ ಪ್ರೂಫ್ ಹೆಂಗ್ ಪ್ರೂವ್ ಮಾಡೋದು? ಇವೆರಡು ಟ್ರಯಾಂಗಲ್ಗಳು ಸಮರೂಪಿ ಅಂತ ಪ್ರೂವ್ ಮಾಡ್ಬೇಕಲ್ಲ. ಹಾಗಾದ್ರ in triangle POQ and triangle SOR, ಅವೆರಡು triangles ಗಳನ್ನ ತಗೋಬೇಕು. In triangle POQ and SOR, ಇಲ್ಲಿ POQ ನಿಮ್ಗೆ ಗೊತ್ತಿದ್ದಿದ್ದು ತಗೋಬೇಕಾ? POQ, POQ, SOR ಇವೆರಡು ಕೋನಗಳು ಸಮ. Because POA ಅಂತ ಹೇಳ್ತೀವಿ, ವೆರ್ಟಿಕಲ್ಲಿ ಅಪೋಸಿಟ್ ಆಂಗಲ್ ಅಂತ. ಅದಕ್ಕೆ ಕನ್ನಡದಲ್ಲಿ ಶೃಂಗಾಭಿಮುಖ ಕೋನಗಳು ಅಂತ ಕರಿತೀವಿ ನಾವು. ಎರಡು ಬಾಹುಗಳು ಸಮಾಂತರದವ. ಹಾಗಾದ್ರ POQ SOR is equal, therefore angle POQ equal SOR. Vertically opposite angle ಇದು ಒಂದಾಯ್ತು. ನೆಕ್ಸ್ಟ್ angle OPQ equal ಇದಕ್ಕ ಇದು ಸಮ ಅಂತ ಹೇಳ್ತೀವಿ. ಈ ಕೋನಕ್ಕ ಈ ಕೋನ ಸಮ, OSR, OSR because alternate angle ಅಂತ ಕರಿತೀವಿ. ಅದಕ್ಕ ಯಾವ ಕೋನದ ಕರಿತೀವಿ? Alternate angle. Alternate angle ಅಂತಂದ್ರ ಪರ್ಯಾಯ ಕೋನ. ಎರಡು ಬಾಹುಗಳು ಸಮಾಂತರವಾಗಿದ್ದು ಅಂದ್ರ ಅಲ್ಲಿ ಇರುವಂತ ಉಂಟಾಗುವಂತ ಎರಡು ಕೋನಗಳು ಏನಾಗಿರ್ತಾವ? ಸಮಾಂತರ ಆಗಿರ್ತಾವ. ಅದಕ್ಕ ಅಲ್ಟರ್ನೇಟ್ ಆಂಗಲ್ ಅಂತ ಕರಿತೀವಿ. ಅದಕ್ಕ ಇದು ವರ್ಟಿಕಲಿ ಅಪೋಸಿಟ್ ಆಂಗಲ್. ಇದು ಇದು ಸಮ, ಇದಕ್ಕ ಇದು ಸಮ ಇರುತ್ತೆ, ಇದಕ್ಕ ಇದು ಸಮ ಇರುತ್ತೆ. ನೀವು ಬೇಕಾದ್ರೆ ಬರೀಬಹುದು. ಒಲ್ಲಂದ್ರ ಎರಡೇ ಅಕ್ಷರಗಳನ್ನ ಅಥವಾ ಎರಡು ಕೋನಗಳನ್ನ ನೀವು ಗುರುತಿಸಬಹುದು, ಮೂರನೇ ಕೋನ ಸಮ ಇರುತ್ತೆ. ಇದು ಯಾಕ ಅಂತಂದ್ರ because PQ parallel RS ಅಂತ ಕೊಟ್ಟಾರ.
ಹೌದಲ್ಲ? PQ equal to ಸಮಾಂತರ RS ಅಂತ ಕೊಟ್ಟ ಬಳಕ ಇದು ಏನಾಗುತ್ತೆ? ಅಲ್ಟರ್ನೇಟ್ ಆಂಗಲ್, ಈ ಕೋನಕ್ಕ ಈ ಕೋನ ಸಮ, ಇದಕ್ಕೆ ಇದು ಸಮ. ಒಂದು ತ್ರಿಭುಜದ ಎರಡು ಕೋನಗಳು ಮತ್ತೊಂದು ತ್ರಿಭುಜದ ಎರಡು ಕೋನಗಳಿಗೆ ಸಮ ಇದ್ದಾಗ ಮೂರನೇದ್ದು ನೀವು ಬರಿಬಹುದು, ಒಲ್ಲ ಅನಸ್ತು ಬಿಡಬಹುದು, ಅದು ನಿಮಗ್ ಬಿಟ್ಕೊಟ್ಟಿದ್ದು. ಹೆಂಗ್ ಕೆಲವೊಬ್ರು angle OQP equal to angle ORS ಅಂತನೂ ಬರೀತಾರೆ. ಇಲ್ಲಿ ಏನ್ ತಪ್ಪಲ್ಲ ಬರೆದಿದ್ರು. Angle OQP equal angle ORS, ORS ಅಂತ ಬರೀತೀವಿ. ಇದಕ್ಕೂ ಇದನ್ನೇ ಹೇಳ್ತೀವಿ. ಹಂಗಾದ್ರ ಇಲ್ಲಿ ಟ್ರಯಾಂಗಲ್ POQ ಮೂರು ಕೋನಗಳು, ಟ್ರಯಾಂಗಲ್ SOR ಅಂತ ಮೂರು ಕೋನಗಳಿಗೆ ಏನದವ? ಸಮ ಅದಾವ. ಕೋನಗಳ ಸಮ ಇದ್ದು ಅಂದ್ರ ಇವೆರಡೂ tribhujagalu ಏನಾಗಿರ್ತಾವ? ಸಮರೂಪಿಗಳಾಗಿರ್ತಾವ. ಜಸ್ಟ್ ಏನಾಗ 6.5 ಅದನ್ನೇ ನೋಡಿರಿ ನೀವು. ಲಾಸ್ಟ್ ಇದ್ದಾಗ ಥಿಯರಮ್ ನೋಡ್ರಿಲ್ಲ, ಅದನ್ನೇ. Therefore triangle POQ similar triangle SOR because A, A, A. In triangle ABC, ABC angle C equal to 180 minus 80 minus 60, so is 180. 80 60 ಕೂಡಿಸ್ರಿ 140. So is therefore 180ದೊಳಗ 140 ಕಳೆದ್ರ 40 degree. Angle C equal to 40 degree ಅಂತ ಆಯ್ತು. ಇದು ರೆಡಿ ಮಾಡಿ ಇಟ್ಕೊಂಡಿದೀವಿ, ನಮ್ಮ ಮುಂದೆ ಬೇಕಾಯ್ತು ಅಂದ್ರ ನೋಡೋಣ ಆ ಸಂದರ್ಭದಲ್ಲಿ. ನೆಕ್ಸ್ಟ್ ಇಷ್ಟ ರೆಡಿ ಆದ ಬಳಿಕ in triangle ABC and triangle RQP there is, first ನಿಮಗೆ ಈಸಿ ಐತಿ ತಗೊಳ್ರಿ, ನಿಮ್ಗೆ ಗೊತ್ತಿರುವಂತದ್ದಾದ್ರೆ ಇದೇ ತಗೋಬೇಕು ಹಾಗೆ ತಗೋಬೇಕು ಅಂತೇನಿಲ್ಲ. BC upon PQ ಅಂತ ತಗೊಳ್ಳೋಣ, equal to BC 6 upon 12, 6 1 Jha 6 2 Jha 1 by 2. Next AB upon ABಗೆ RQ ಅಂತ ತಗೊಳ್ಳೋಣ, RQ. So is AB 3.8.
RQ 7.6 equal 38. ಇದು ಡೆಸಿಮಲ್ ಗ್ಯಾಪ್ ಮಾಡ್ಕೊಂತೀವಿ, ಅಪಾನ್ 76. 38 1 ಸಹ 38 2 ಸಹ 1/2. ಇದರದ್ದು 1/2 ಬಂತು. ಇನ್ನೊಂದು ಆಂಗಲ್ ಅದ, ಅದೊಂದು ಚೆಕ್ ಮಾಡ್ಬೇಕಾ? ಮೂರು ಚೆಕ್ ಮಾಡ್ಬೇಕು. ನೆಕ್ಸ್ಟ್ AC upon RP ಅಂತ ತಗೊಳ್ಳೋಣ. There is AC is 3 root 3, 3 root 3. RP 6 root 3, 6 root of 3, root 3 root 3 5, 3 1 Jha 3 2 Jha, so is therefore 1/2. ಹೌದಾ? ಹಾಗಾದ್ರೆ ಇಲ್ಲಿ BC upon PQ equal QR R RP. AC ತಗೊಳ್ಳೋಣ. ಇಲ್ಲಿಂದ ಮುಗಿಸ್ಕೊಟ್ಟೇವಿ. ಈಗ AC ತಗೊಳ್ಳೋಣ. AC ತಗೊಂಡ್ರ ಎಸಿಗೆ ಯಾವ ಬಾಹು ಬರುತ್ತೆ ನೋಡ್ರಿ? RP ಇಲ್ಲಿ ಅದ ನೋಡ್ರಿ, RP ಅಂತ ಈಕ್ವಲ್. ಇನ್ನೊಂದು ಯಾವ್ದು ಉಳಿತು? ಇದು ಉಳಿತಲ್ಲ, AB, ಅದೊಂದು ಬರೆಯೋಣ. AB ಅದಕ್ಕೆ ಯಾವ್ದು ಬರುತ್ತೆ? RQ ಅಂತ ಬರುತ್ತೆ. ಇವೆಲ್ಲ ಕರೆದು ಅನುಪಾತಗಳು 1/2, 1/2, 1/2 ಅದಾವ. ಏನಿಲ್ಲ, ಅದಾವ ನೋಡ್ರಿ. ಇಲ್ಲಿ 1/2 ಅದ, ಇದನ್ನು 1/2 ಅದ, ಇದನ್ನು 1/2 ಅದ. BC upon PQ ಬರ್ದೀವಿ. ಆ ನಂತರ AB upon RQ ಇದನ್ನು ಬರ್ದೀವಿ. AC upon RP ಅದನ್ನು ಬರ್ದೀವಿ. ಮೂರು ಅನುಪಾತಗಳು ಏನದಾವ ಅಂತ ಹೇಳಿವಿ, ಅಲ್ಲಿ ಸಮ ಅದಾವ ಅಂತ ಹೇಳಿ. ಆದ್ದರಿಂದ therefore triangle ABC similar triangle ABC ತೆಗೆದುಕೊಂಡಾಗ 3.8ಕ್ಕ ಇದು ತಗೊಂಡ್ರಿ, ಹೌದಾ? RQP ಅಂತ ಬರೀಬೇಕಾಗತ್ತೆ ನಾವು. ಟ್ರಯಾಂಗಲ್ RQP ಅಂತ ಬರದ್ರಿ. Angle A equal to angle R ಆಗತ್ತೆ. Angle A equal to angle R ಆಯ್ತು. Angle B equal to angle Q ಆಗತ್ತೆ. Angle C equal to angle P ಆಗುತ್ತೆ. Angle C equal to angle P. So is angle P equal to ಎಷ್ಟು ಡಿಗ್ರಿ ಆಗುತ್ತೆ ನೋಡ್ರಿ? ಎಷ್ಟು ಹೊತ್ತಾಗುತ್ತೆ? 40 ಡಿಗ್ರಿ ಆಗತ್ತೆ. ಯಾಕಂದ್ರೆ angle C equal to angle ಏನಂತ ಹೇಳಿರಿ? ಪಿ ಅಂತ ಹೇಳಿರಿ. ಆಂಗಲ್ ಪಿ ಈಕ್ವಲ್ ಟು ಎಷ್ಟು ಡಿಗ್ರಿ ಆಗ್ತದ ಅಂದಂಗಾಯ್ತು? 40 ಡಿಗ್ರಿ. ಆಂಗಲ್ ಪಿ ಎಷ್ಟಾಗುತ್ತೆ ಇಲ್ಲಿ? 40 ಡಿಗ್ರಿ ಆಗುತ್ತೆ. ಬರ್ಕೊಡ್ರಿ.
In the figure OA into OB equal OC into OD. ದತ್ತದಲ್ಲಿ ಕೊಟ್ಟಿದ್ದು. There is OA upon OC equal to OD upon OB. OA ಅದಕ್ಕೆ OC, OD ಅದಕ್ಕೆ OB. So is therefore ಇವು ಬಾಹುಗಳು, ಹೌದಾ? Therefore next angle AOD, angle AOD equal to angle BOC. So is angle BOC. ಇದಕ್ಕೆ ಏನಂತ ಕರಿತೀವಿ? ಇದು ಹಾಕ್ತೀವಿ. ಇದು ಅನುಪಾತಗಳಾಯ್ತು, ಇದು ಕೋನ ಆಯ್ತು. ಒಂದು ತ್ರಿಭುಜದ ಒಂದು ಬಾಹು ಒಂದು ಕೋನ, ಮತ್ತೊಂದು ತ್ರಿಭುಜದ ಒಂದು ಬಾಹು ಮತ್ತೊಂದು ಕೋನ ಸಮ ಇದ್ದು ಅಂದ್ರ ಇವೆರಡು tribhujagalu ಏನಾಗ್ತಾವ ಅಂದಂಗಾಯ್ತು? ಸಿಮಿಲರ್ ಆಗತ್ತಲ್ಲ. ಸೊ is there four, ಆದ್ದರಿಂದ triangle AOD, triangle AOD similar triangle ಯಾವುದು? COB, COB. Because ಬರೀಬೇಕಲ್ಲಿ ಯಾಕ ಅನ್ನೋದು ಹೇಳ್ಬೇಕು ಅವನಿಗೆ. ಅದಕ್ಕೆ ಹೇಳ್ತಾನವ, ಯಾಕ ಅಂತ ಕೇಳ್ತಾನವ. ಯಾಕ ಅಂತಂದ್ರ ಇಲ್ಲಿ ಎಷ್ಟು ಬಾಹುಗಳದಾವ? ಎರಡು ಬಾಹುಗಳದಾವ. ಕೋನ ಎಷ್ಟದಾವಲ್ಲಿ? ಒಂದು ಕೋನ ಅದ. ಎರಡು ಬಾಹುಗಳು ಒಂದು ಕೋನ, ಎರಡು ಬಾಹುಗಳು ಒಂದು ಕೋನ ಅದಿಲ್ಲ. ಅದಕ್ಕ SAS ಅಂತ ಹಾಕಿದ್ರ ಮುಗೀತು. ಇದು ಏನಂತ ಬರೋದಾಗ ಇದು ಕ್ರೈಟೇರಿಯನ್ ಆಫ್ SAS ಅಂತ ಬರಿಬೇಕಾಗತ್ತೆ. ಅಷ್ಟೆಲ್ಲ ನಮ್ಗೆ ಟೈಮ್ ಇರಲ್ಲ, SAS ಅಂತ ಹಾಕ್ತಿವಿ. ಸೊ is there four similar ಅಂತ ಕೊಟ್ಟ ಬಳಕ angle A equal to angle C, angle C and angle B equal to angle D ಅಂತ. That is end. ಬರ್ಕೊಳ್ಳಿ.